ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮ ಗುರಿ ಉದ್ದೇಶವೇ ಆಗಿದೆ ಅದ್ಭುತವಾದ ಬಣ್ಣ ಬಣ್ಣದ ಜಗತ್ತಾದಂತಹ ಸ್ವರ್ಗಕ್ಕೆ ಮಾಲೀಕರಾಗುವುದು. ಅಂದ ಮೇಲೆ ಸದಾ ಇದೇ ಖುಷಿಯಲ್ಲಿ ಹರ್ಷಿತರಾಗಿರಿ, ಎಂದೂ ಬಾಡಿ ಹೋಗಬೇಡಿ. ಇಂದಿನ ಪ್ರಶ್ನೆ ಆಗಿದೆ, ಅದೃಷ್ಟವಂತ ಮಕ್ಕಳಿಗೆ ಯಾವೊಂದು ಉತ್ಸಾಹ ಸದಾ ಇರುತ್ತದೆ? ಉತ್ತರ: ಬೇಹದ್ದಿನ ತಂದೆ ನಮ್ಮನ್ನು ಹೊಸ ಜಗತ್ತಿನ ರಾಜಕುಮಾರ ರಾಜಕುಮಾರಿಯನ್ನಾಗಿ ಮಾಡುವುದಕ್ಕೋಸ್ಕರ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಉತ್ಸಾಹದಿಂದ ನೀವು ಎಲ್ಲರಿಗೂ ತಿಳಿಸಬಹುದು. ಈ ಯುದ್ಧದಲ್ಲೇ ಸ್ವರ್ಗದ ರಾಜ್ಯಭಾಗ್ಯ ಸಮಾವೇಶ ಆಗಿದೆ. ಈ ಯುದ್ಧದ ನಂತರ ಸ್ವರ್ಗದ ಬಾಗಿಲು ತೆರೆಯುತ್ತದೆ ಅನ್ನುವ ಖುಷಿಯಲ್ಲಿರಬೇಕು ಮತ್ತು ಖುಷಿ ಖುಷಿಯಿಂದ ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಇದು ಬಣ್ಣ ಬಣ್ಣದ ಜಗತ್ತಾಗಿದೆ. ಓ ಬಾಬಾ, ಓಂ ಶಾಂತಿ. ಇದು ಬಣ್ಣ ಬಣ್ಣದ ಜಗತ್ತಾಗಿದೆ ಎಂದು ಬಾಬಾರವರಿಗೆ ಯಾರು ಹೇಳಿದರು? ಇದರ ಅರ್ಥವನ್ನು ಬೇರೆ ಯಾರೂ ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈ ಆಟ ಬಣ್ಣ ಬಣ್ಣದ ಆಟ ಆಗಿದೆ. ಕೆಲವೊಂದು ಫಿಲಂ ಮುಂತಾದದ್ದು ಇರುತ್ತದೆ. ಆ ಫಿಲಂನಲ್ಲಿ ಬಹಳಷ್ಟು ಬಣ್ಣ ಬಣ್ಣದ ವಿಭಿನ್ನ ಪ್ರಕಾರದ ದೃಶ್ಯಗಳು ನಡೆಯುತ್ತದೆ. ಈಗ ಈ ಬೇಹದ್ದಿನ ಜಗತ್ತಿನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಮಕ್ಕಳಾದ ನಿಮ್ಮಲ್ಲೂ ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಇಡೀ ವಿಶ್ವದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಾ. ನಿಮಗೆ ಗೊತ್ತಿದೆ, ಸ್ವರ್ಗ ಬಹಳಷ್ಟು ಬಣ್ಣ ಬಣ್ಣದ ಜಗತ್ತಾಗಿದೆ. ಸ್ವರ್ಗ ಬಹಳಷ್ಟು ಸುಂದರವಾದ ಜಗತ್ತಾಗಿದೆ. ಆ ಸ್ವರ್ಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಸ್ವರ್ಗ ಅದ್ಭುತವಾದ ಬಣ್ಣ ಬಣ್ಣದ ಜಗತ್ತಾಗಿದೆ ಅನ್ನುವ ಮಾತು ಯಾರ ಬುದ್ಧಿಯಲ್ಲೂ ಇಲ್ಲ. ಸ್ವರ್ಗಕ್ಕೆ ವಂಡರ್ ಆಫ್ the world ಅಂದರೆ ಇಡೀ ವಿಶ್ವದಲ್ಲೇ ಅತಿ ದೊಡ್ಡ ಅದ್ಭುತ ಎಂದು ಕರೆಯುತ್ತಾರೆ ಅನ್ನುವುದು ಕೇವಲ ನಿಮಗೆ ಮಾತ್ರ ಗೊತ್ತು. ನೀವೀಗ ವಂಡರ್ ಆಫ್ the world ಅಂದರೆ ಇಡೀ ವಿಶ್ವದ ಅದ್ಭುತ ಆದಂತಹ ಸ್ವರ್ಗಕ್ಕೋಸ್ಕರ ನಿಮ್ಮ ಅದೃಷ್ಟವನ್ನು ನಿಮ್ಮ ಪುರುಷಾರ್ಥಕ್ಕನುಸಾರವಾಗಿ ರೂಪಿಸಿಕೊಳ್ಳುತ್ತಿದ್ದೀರಾ. ಗುರಿ ಉದ್ದೇಶ ಅಂತೂ ಸಮ್ಮುಖದಲ್ಲಿ ಇದೆ ತಾನೆ. ಸ್ವರ್ಗ ಇಡೀ ವಿಶ್ವದಲ್ಲೇ ಅದ್ಭುತ ಆಗಿದೆ. ಸ್ವರ್ಗ ವಂಡರ್ ಆಫ್ the world ಆಗಿದೆ. ಸ್ವರ್ಗ ಬಹಳಷ್ಟು ಬಣ್ಣ ಬಣ್ಣದ ಜಗತ್ತಾಗಿದೆ. ಸ್ವರ್ಗದಲ್ಲಿ ವಜ್ರ ವೈಡೂರ್ಯದ ಮಹಲ್ ಇರುತ್ತದೆ.
ನೀವು ಒಂದು ಸೆಕೆಂಡ್ನಲ್ಲಿ ಅದ್ಭುತವಾದ ವೈಕುಂಠಕ್ಕೆ ಹೋಗುತ್ತೀರಾ. ವೈಕುಂಠದಲ್ಲಿ ನೀವು ಆಟವನ್ನು ಆಡುತ್ತೀರಾ. ವೈಕುಂಠದಲ್ಲಿ ರಾಸನ್ನು ಮಾಡುತ್ತೀರಾ. ವೈಕುಂಠದಲ್ಲಿ ನೀವು ಕೃಷ್ಣನ ಜೊತೆಗೆ ಆಟವನ್ನು ಆಡುತ್ತೀರಾ. ಅವಶ್ಯವಾಗಿ ಸ್ವರ್ಗ ಅದ್ಭುತವಾದ ಜಗತ್ತಾಗಿದೆ ತಾನೆ. ಈ ಕಲಿಯುಗ ಮಾಯೆಯ ರಾಜ್ಯ ಆಗಿದೆ. ಈ ಕಲಿಯುಗ ಕೂಡ ಎಷ್ಟೊಂದು ಅದ್ಭುತ ಆಗಿದೆ. ಈ ಕಲಿಯುಗದಲ್ಲಿ ಮನುಷ್ಯರು ಎಂತೆಂತಹ ಕಾರ್ಯವನ್ನು ಮಾಡುತ್ತಿರುತ್ತಾರೆ. ನಾವು ನಾಟಕದಲ್ಲಿ ಆಟವನ್ನು ಆಡುತ್ತಿದ್ದೇವೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಒಂದು ವೇಳೆ ನಾಟಕದ ಬಗ್ಗೆ ಅರ್ಥ ಆದರೆ ನಾಟಕದ ಆದಿ ಮಧ್ಯ ಅಂತ್ಯದ ಜ್ಞಾನ ಅವರ ಬುದ್ಧಿಯಲ್ಲಿ ಇರಬೇಕು. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಎಷ್ಟೊಂದು ಸಾಧಾರಣ ರೂಪದಲ್ಲಿ ಇದ್ದಾರೆ. ಮಾಯೆ ತಂದೆಯ ನೆನಪನ್ನು ಸಂಪೂರ್ಣ ಮರೆಸಿ ಬಿಡುತ್ತದೆ. ಮಾಯೆ ಮೂಗನ್ನು ಹಿಡಿದು ಎಲ್ಲಾ ಜ್ಞಾನದ ಮಾತನ್ನು ಮರೆಸಿಬಿಟ್ಟಿದೆ. ಈಗೀಗ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿರುತ್ತೀರಾ. ತಂದೆಯನ್ನು ನೆನಪು ಮಾಡುವಾಗ ಬಹಳಷ್ಟು ಹರ್ಷಿತರಾಗಿ ಇರುತ್ತೀರಾ. ಅಹೋ, ನಾನು ಅದ್ಭುತವಾದ ಜಗತ್ತಾದ ಸ್ವರ್ಗಕ್ಕೆ ಮಾಲೀಕ ಆಗುತ್ತಿದ್ದೇನೆ ಅನ್ನುವ ಖುಷಿ ಇರುತ್ತದೆ. ನಂತರ ತಂದೆಯನ್ನು ಮರೆತು ಬಿಡುತ್ತೀರಾ. ಆಗ ಬಾಡಿ ಹೋಗುತ್ತೀರಾ. ತಂದೆಯನ್ನು ಮರೆತು ನೀವು ಎಷ್ಟು ಬಾಡಿ ಹೋಗುತ್ತೀರಾ ಅಂದರೆ ಬೇಟೆಗಾರರು ಕೂಡ ನಿಮ್ಮಷ್ಟು ಬಾಡಿ ಹೋಗಿರುವುದಿಲ್ಲ. ಅಂದರೆ ನೀವು ಎಷ್ಟು ಬೇಸರಕ್ಕೊಳಗಾಗುತ್ತೀರಾ ಅಂದರೆ ಬೇಟೆಗಾರರು ಕೂಡ ನಿಮ್ಮಷ್ಟು ಬೇಸರಕ್ಕೊಳಗಾಗುವುದಿಲ್ಲ. ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ನಾನೀಗ ಸ್ವರ್ಗಕ್ಕೆ ಹೋಗುತ್ತಿದ್ದೇನೆ ಅನ್ನುವ ಮಾತನ್ನು ಸ್ವಲ್ಪ ಕೂಡ ಅರ್ಥ ಮಾಡಿಕೊಳ್ಳುವುದಿಲ್ಲ. ನನಗೆ ಬೇಹದ್ದಿನ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದನ್ನು ಮರೆತು ಸಂಪೂರ್ಣ ಶವ ಆಗಿ ಬಿಡುತ್ತೀರಾ. ಬೇಹದ್ದಿನ ತಂದೆ ನನಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಖುಷಿ ಅಥವಾ ನಶೆ ಇರುವುದೇ ಇಲ್ಲ. ಈಗ ಅದ್ಭುತವಾದ ಜಗತ್ತು ಸ್ಥಾಪನೆ ಆಗುತ್ತಿದೆ. ಅಂದರೆ ವಂಡರ್ ಆಫ್ the world ಸ್ಥಾಪನೆ ಆಗುತ್ತಾ ಇದೆ. ವಂಡರ್ ಆಫ್ the world ಶ್ರೀಕೃಷ್ಣನ ರಾಜ್ಯ ಆಗಿದೆ. ಅದ್ಭುತವಾದ ಜಗತ್ತಿಗೆ ಶ್ರೀಕೃಷ್ಣ ರಾಜಕುಮಾರ ಆಗಿದ್ದಾರೆ ಅನ್ನುವುದೂ ಕೂಡ ನಿಮಗೆ ಗೊತ್ತಿದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಯಾರು ಜ್ಞಾನದಲ್ಲಿ ಬುದ್ಧಿವಂತರಾಗಿದ್ದಾರೋ ಅವರು ಈ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಾರೆ. ಶ್ರೀಕೃಷ್ಣ ಅದ್ಭುತವಾದ ಜಗತ್ತಾದ ಸ್ವರ್ಗದ ರಾಜಕುಮಾರ ಆಗಿದ್ದರು. ಶ್ರೀಕೃಷ್ಣ ವಂಡರ್ ಆಫ್ the ವರ್ಲ್ಡ್ನ ರಾಜಕುಮಾರ ಆಗಿದ್ದರು. ಆ ಸತ್ಯುಗ ಪುನಃ ಎಲ್ಲಿಗೆ ಹೋಯಿತು? ಸತ್ಯುಗದಿಂದ ಹಿಡಿದು ನಾವು ಹೇಗೆ ಏಣಿಯನ್ನು ಇಳಿಯುತ್ತಾ ಬರುತ್ತೇವೆ? ಸತ್ಯುಗ ಪುನಃ ಹೇಗೆ ಕಲಿಯುಗ ಆಯಿತು? ಹೇಗೆ ನಾವು ಇಳಿಯುವ ಕಲೆಯಲ್ಲಿ ಬಂದೆವು? ಈಗ ಮಕ್ಕಳ ಬುದ್ಧಿಯಲ್ಲಿ ಈ ಎಲ್ಲಾ ಜ್ಞಾನದ ಮಾತು ಇದೆ. ಅಂದ ಮೇಲೆ ಖುಷಿಯಿಂದ ಈ ಜ್ಞಾನದ ಮಾತನ್ನು ಅನ್ಯರಿಗೆ ತಿಳಿಸಬೇಕು. ಶ್ರೀಕೃಷ್ಣ ಈಗ ಪುನಃ ಬರುತ್ತಿದ್ದಾರೆ.
ಶ್ರೀಕೃಷ್ಣನ ರಾಜ್ಯ ಈಗ ಪುನಃ ಸ್ಥಾಪನೆ ಆಗುತ್ತಿದೆ ಅನ್ನುವ ಮಾತನ್ನು ಕೇಳಿ ಭಾರತದ ನಿವಾಸಿಗಳಿಗೆ ಖುಷಿಯಾಗಬೇಕು. ಆದರೆ ಯಾರು ಅದೃಷ್ಟವಂತರಾಗಿದ್ದಾರೋ ಅವರಿಗೆ ಮಾತ್ರ ಈ ಮಾತಿನ ಖುಷಿ ಮತ್ತು ಉತ್ಸಾಹ ಇರುತ್ತದೆ. ಜಗತ್ತಿನ ಮನುಷ್ಯರು ರತ್ನವನ್ನೂ ಕೂಡ ಕಲ್ಲು ಎಂದು ತಿಳಿದುಕೊಂಡು ಚೆಲ್ಲಿ ಬಿಡುತ್ತಾರೆ. ಇದು ಅವಿನಾಶಿ ಜ್ಞಾನರತ್ನ ಆಗಿದೆ. ಈ ಜ್ಞಾನರತ್ನಕ್ಕೆ ಸಾಗರ ಪರಮಾತ್ಮ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನರತ್ನಗಳ ಸಾಗರ ಆಗಿದ್ದಾರೆ. ಈ ಜ್ಞಾನರತ್ನಕ್ಕೆ ಬಹಳಷ್ಟು ಬೆಲೆ ಇದೆ. ಈ ಜ್ಞಾನರತ್ನವನ್ನು ನೀವು ಧಾರಣೆ ಮಾಡಿಕೊಳ್ಳಬೇಕು. ಈಗ ನೀವು ಜ್ಞಾನದ ಸಾಗರ್ನಿಂದ ಡೈರೆಕ್ಟ್ ಆಗಿ ಜ್ಞಾನವನ್ನು ಕೇಳುತ್ತಿದ್ದೀರಾ. ನಂತರ ಪುನಃ ನೀವು ಯಾವ ಮಾತನ್ನೂ ಕೇಳುವ ಅವಶ್ಯಕತೆ ಇಲ್ಲ. ಜ್ಞಾನದ ಸಾಗರ್ನ ಮೂಲಕ ಡೈರೆಕ್ಟ್ ಆಗಿ ಜ್ಞಾನವನ್ನು ಕೇಳಿದ ನಂತರ ಪುನಃ ಯಾವ ಮಾತನ್ನೂ ಕೇಳುವ ಅವಶ್ಯಕತೆ ಇಲ್ಲ. ಸತ್ಯುಗದಲ್ಲಿ ಈ ಜ್ಞಾನ ಇರುವುದಿಲ್ಲ. ಸತ್ಯುಗದಲ್ಲಿ ಎಲ್ ಎಲ್ ಬಿ ಅಥವಾ ಸರ್ಜನ್ ಆಗುವಂತಹ ಜ್ಞಾನ ಇರುವುದಿಲ್ಲ. ಸತ್ಯುಗದಲ್ಲಿ ವಕೀಲರಾಗುವಂತಹ ಶಿಕ್ಷಣ ಇರುವುದಿಲ್ಲ, ಸರ್ಜನ್ ಆಗುವಂತಹ ಶಿಕ್ಷಣ ಇರುವುದಿಲ್ಲ. ಅಲ್ಲಿ ಈ ಜ್ಞಾನವೇ ಇರುವುದಿಲ್ಲ. ಸತ್ಯುಗದಲ್ಲಿ ನೀವು ಪದವಿಯನ್ನು ಪಡೆದುಕೊಂಡು ಸುಖವನ್ನು ಅನುಭವ ಮಾಡುತ್ತೀರಾ. ಜನ್ಮಾಷ್ಟಮಿಯ ದಿನದಂದು ಮಕ್ಕಳಾದ ನೀವು ಚೆನ್ನಾಗಿ ಜ್ಞಾನವನ್ನು ತಿಳಿಸಬೇಕು. ಅನೇಕ ಬಾರಿ ಪರಮಾತ್ಮ ತಂದೆ ಮುರುಳಿಯನ್ನು ನುಡಿಸಿದ್ದಾರೆ. ಮಕ್ಕಳು ಆ ಮುರುಳಿಯ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಆಗ ಪಾಯಿಂಟ್ಸ್ಗಳು ನಿಮಗೆ ಸಿಗುತ್ತದೆ. ಭಾಷಣವನ್ನು ಮಾಡಬೇಕು ಎಂದು ಬಯಸಿದರೆ ಬೆಳಗ್ಗೆ ಎದ್ದು ಜ್ಞಾನದ ಪಾಯಿಂಟ್ ಅನ್ನು ಬರೆದುಕೊಳ್ಳಬೇಕು. ನಂತರ ಪುನಃ ಆ ಜ್ಞಾನದ ಪಾಯಿಂಟ್ ಅನ್ನು ಓದಬೇಕು. ಮರೆತಿರುವಂತಹ ಜ್ಞಾನದ ಪಾಯಿಂಟ್ ಅನ್ನು ಪುನಃ ಅದರಲ್ಲಿ ಸೇರಿಸಬೇಕು. ಆಗ ಚೆನ್ನಾಗಿ ಧಾರಣೆ ಆಗುತ್ತದೆ. ನಂತರ ಪುನಃ ಹೇಗೆ ಬರೆದಿರುತ್ತೀರೋ ಅದೇ ರೀತಿ ಎಲ್ಲರೂ ಮಾತನಾಡಲು ಸಾಧ್ಯ ಇಲ್ಲ. ಜ್ಞಾನವನ್ನು ಹೇಳುವಾಗ ಕೆಲವೊಂದು ಪಾಯಿಂಟ್ ಮರೆತು ಹೋಗುತ್ತದೆ. ಅಂದ ಮೇಲೆ ಶ್ರೀಕೃಷ್ಣ ಯಾರಾಗಿದ್ದಾರೆ ಅನ್ನುವ ಮಾತಿನ ಬಗ್ಗೆ ತಿಳಿಸಬೇಕು. ಶ್ರೀಕೃಷ್ಣ ಅದ್ಭುತವಾದ ಜಗತ್ತಾದ ಸ್ವರ್ಗಕ್ಕೆ ಮಾಲೀಕ ಆಗಿದ್ದರು. ಶ್ರೀಕೃಷ್ಣ ವಂಡರ್ ಆಫ್ the ವರ್ಲ್ಡ್ಗೆ ಮಾಲೀಕ ಆಗಿದ್ದರು. ಭಾರತ ದೇಶ ಸ್ವರ್ಗ ಆಗಿತ್ತು. ಶ್ರೀಕೃಷ್ಣ ಸ್ವರ್ಗಕ್ಕೆ ಮಾಲೀಕ ಆಗಿದ್ದರು. ಈಗ ನಾವು ನಿಮಗೆ ಶ್ರೀಕೃಷ್ಣ ಪುನಃ ಬರುತ್ತಿದ್ದಾರೆ ಅನ್ನುವ ಸಂದೇಶವನ್ನು ತಿಳಿಸುತ್ತೇವೆ ಎಂದು ಹೇಳಬೇಕು. ಭಗವಂತ ತಂದೆ ರಾಜಯೋಗವನ್ನು ಕಲಿಸಿದ್ದರು. ಈಗ ಪುನಃ ಭಗವಂತ ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಪವಿತ್ರತೆಗೋಸ್ಕರ ಪುರುಷಾರ್ಥವನ್ನು ಮಾಡಿಸುತ್ತಿದ್ದಾರೆ. ನಮ್ಮನ್ನು ಡಬ್ಬಲ್ ಕಿರೀಟಧಾರಿ ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ನಮ್ಮ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಿದ್ದಾರೆ. ಮಕ್ಕಳಿಗೆ ಈ ಎಲ್ಲಾ ಮಾತಿನ ಸ್ಮೃತಿ ಇರಬೇಕು.
ಯಾರಿಗೆ ಜ್ಞಾನವನ್ನು ಹೇಳುವಂತಹ ಅಭ್ಯಾಸ ಆಗಿರುತ್ತದೆಯೋ ಅವರು ಚೆನ್ನಾಗಿ ಜ್ಞಾನವನ್ನು ತಿಳಿಸಲು ಸಾಧ್ಯ. ಶ್ರೀಕೃಷ್ಣನ ಚಿತ್ರದಲ್ಲಿ ಬಹಳ ಒಳ್ಳೆಯ ಪಾಯಿಂಟ್ ಅನ್ನು ಬರೆಯಲಾಗಿದೆ. ಈ ಯುದ್ಧದ ನಂತರ ಸ್ವರ್ಗದ ಬಾಗಿಲು ತೆರೆಯುತ್ತದೆ. ಈ ಯುದ್ಧದಲ್ಲಿ ಸ್ವರ್ಗ ಸಮಾವೇಶ ಆಗಿದೆ. ಈಗ ಮಕ್ಕಳಿಗೆ ಖುಷಿ ಇರಬೇಕು. ಜನ್ಮಾಷ್ಟಮಿಯ ದಿನದಂದು ಮನುಷ್ಯರು ಹೊಸ ಬಟ್ಟೆಯನ್ನು ಧರಿಸಿಕೊಳ್ಳುತ್ತಾರೆ. ಆದರೆ ನಿಮಗೆ ಗೊತ್ತಿದೆ, ಈಗ ನಾವು ಹಳೆಯ ಶರೀರವನ್ನು ತ್ಯಾಗ ಮಾಡಿ ಹೊಸ ಕಂಚನದ ಸಮಾನ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇವೆ. ಕಂಚನ ಕಾಯ ಎಂದು ಹೇಳುತ್ತಾರೆ ತಾನೆ, ಅಂದರೆ ಚಿನ್ನದ ಕಾಯ, ಸುವರ್ಣ ಕಾಯ ನಮಗೆ ಪ್ರಾಪ್ತಿಯಾಗುತ್ತದೆ. ಆತ್ಮ ಕೂಡ ಪವಿತ್ರ ಆಗಿರುತ್ತದೆ, ಶರೀರ ಕೂಡ ಪವಿತ್ರ ಆಗಿರುತ್ತದೆ. ಈಗ ನಮ್ಮ ಶರೀರ ಮತ್ತು ಆತ್ಮ ಕಂಚನದ ಸಮಾನ ಆಗಿಲ್ಲ, ಅಂದರೆ ಪವಿತ್ರ ಆಗಿಲ್ಲ. ನಂಬರ್ ವಾರಾಗಿ ನಾವು ಪವಿತ್ರರಾಗುತ್ತಿದ್ದೇವೆ. ಯಾವಾಗ ಆತ್ಮ ಕಂಚನದ ಸಮಾನ ಆಗುತ್ತದೆಯೋ, ಪವಿತ್ರ ಆಗುತ್ತದೆಯೋ, ಆಗ ನಾವು ಸ್ವರ್ಗಕ್ಕೆ ಹೋಗುತ್ತೇವೆ. ನೆನಪಿನ ಯಾತ್ರೆಯ ಮೂಲಕ ಆತ್ಮ ಮತ್ತು ಶರೀರ ಕಂಚನ ಆಗುತ್ತದೆ, ಚಿನ್ನದ ಸಮಾನ ಆಗುತ್ತದೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ಬಹಳಷ್ಟು ಮಕ್ಕಳು ಇಂಥವರಿದ್ದಾರೆ, ಅವರಿಗೆ ತಂದೆಯನ್ನು ನೆನಪು ಮಾಡುವಂತಹ ಬುದ್ಧಿಯೇ ಇಲ್ಲ. ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ನೆನಪಿನಲ್ಲಿ ಯಾವಾಗ ಪರಿಶ್ರಮವನ್ನು ಪಡುತ್ತೀರೋ ಆಗ ನಿಮ್ಮ ವಾಣಿಯಲ್ಲಿ ಹರಿತ ಇರುತ್ತದೆ. ತಂದೆಯನ್ನು ನೆನಪು ಮಾಡಲು ಪರಿಶ್ರಮ ಪಟ್ಟಾಗ ವಾಣಿಯಲ್ಲಿ ಹರಿತ ಇರುತ್ತದೆ. ಆದರೆ ಈಗ ವಾಣಿಯಲ್ಲಿ ಆ ಶಕ್ತಿಯಲ್ಲಿದೆ? ಯೋಗವೇ ಇಲ್ಲ. ಆದ್ದರಿಂದ ವಾಣಿಯಲ್ಲಿ ಶಕ್ತಿ ಇಲ್ಲ. ಲಕ್ಷ್ಮೀ ನಾರಾಯಣ ಆಗುವಂತಹ ಚೆಹರೆ ಕೂಡ ಇರಬೇಕು ತಾನೆ. ಲಕ್ಷ್ಮೀ ನಾರಾಯಣರ ಸಮಾನ ಆಗುವಂತಹ ಬುದ್ಧಿ ಕೂಡ ಇರಬೇಕು. ಶಿಕ್ಷಣವನ್ನೂ ಕೂಡ ಕಲಿಯಬೇಕು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಬಗ್ಗೆ ತಿಳಿಸುವುದು ಬಹಳ ಸಹಜ ಆಗಿದೆ. ಶ್ರೀಕೃಷ್ಣನಿಗೆ ಶ್ಯಾಮ ಸುಂದರ ಎಂದು ಕರೆಯಲಾಗುತ್ತದೆ. ಶ್ರೀಕೃಷ್ಣನ ಮೂರ್ತಿಯನ್ನು ಕಪ್ಪು ರೂಪದಲ್ಲಿ ತೋರಿಸುತ್ತಾರೆ. ನಾರಾಯಣನನ್ನು ಕೂಡ ಕಪ್ಪು ರೂಪದಲ್ಲಿ ತೋರಿಸುತ್ತಾರೆ. ರಾಮನ ಮೂರ್ತಿಯನ್ನು ಕೂಡ ಕಪ್ಪು ರೂಪದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನನ್ನ ಮಕ್ಕಳು ಯಾರೆಲ್ಲ ಜ್ಞಾನ ಚಿತೆಯ ಮೇಲೆ ಕುಳಿತು ಸ್ವರ್ಗಕ್ಕೆ ಮಾಲೀಕರಾಗಿದ್ದರು ಅವರು ಪುನಃ ಎಲ್ಲಿಗೆ ಹೋದರು ಎಂದು. ಕಾಮಚಿತೆಯ ಮೇಲೆ ಕುಳಿತು ನಂಬರ್ ವಾರಾಗಿ ಕೆಳಗಡೆ ಬೀಳುತ್ತಾ ಬಂದಿದ್ದೀರಾ. ಸೃಷ್ಟಿ ಕೂಡ ಸತೋ ಪ್ರಧಾನ ಆಗಿತ್ತು. ನಂತರ ಸತೋ ಪ್ರಧಾನ ಸೃಷ್ಟಿ ಸತೋ ರಜೋ ತಮೋದಲ್ಲಿ ಬರುತ್ತದೆ. ಅಂದ ಮೇಲೆ ಮನುಷ್ಯರ ಸ್ಥಿತಿ ಕೂಡ ಇದೇ ರೀತಿ ಆಗುತ್ತದೆ. ಕಾಮಚಿತೆಯ ಮೇಲೆ ಕುಳಿತು ಎಲ್ಲರೂ ಶ್ಯಾಮ ಅಂದರೆ ಕಪ್ಪಾಗಿ ಬಿಟ್ಟಿದ್ದಾರೆ. ನಾನೀಗ ನಿಮ್ಮನ್ನು ಸುಂದರರನ್ನಾಗಿ ಮಾಡುವುದಕ್ಕೋಸ್ಕರ ಬಂದಿದ್ದೇನೆ. ಆತ್ಮವನ್ನು ಸುಂದರ ಆತ್ಮವನ್ನಾಗಿ ಮಾಡಲಾಗುತ್ತದೆ.
ಪರಮಾತ್ಮ ತಂದೆ ಪ್ರತಿಯೊಬ್ಬರ ನಡತೆಯ ಮೂಲಕ ಅರ್ಥ ಮಾಡಿಕೊಳ್ಳುತ್ತಾರೆ. ಮನಸ್ಸ, ವಾಚ, ಕರ್ಮಣ ಇವರು ಹೇಗೆ ನಡೆದುಕೊಳ್ಳುತ್ತಾರೆ ಎಂದು. ಮಕ್ಕಳು ಎಂತಹ ಕರ್ಮವನ್ನು ಮಾಡುತ್ತಾರೆ ಅಂದರೆ ಆ ಕರ್ಮದ ಮೂಲಕ ಮಕ್ಕಳ ನಡತೆಯ ಬಗ್ಗೆ ಗೊತ್ತಾಗುತ್ತದೆ. ಈಗ ಮಕ್ಕಳ ನಡತೆ ಬಹಳಷ್ಟು ಫಸ್ಟ್ ಕ್ಲಾಸ್ ಆಗಿರಬೇಕು. ನಿಮ್ಮ ಬಾಯಿಂದ ಸದಾ ಜ್ಞಾನರತ್ನಗಳೇ ಬರಬೇಕು. ಶ್ರೀಕೃಷ್ಣನ ಜಯಂತಿಯ ಬಗ್ಗೆ ತಿಳಿಸುವುದು ಬಹಳ ಒಳ್ಳೆಯದಾಗಿದೆ. ಶ್ಯಾಮ ಮತ್ತು ಸುಂದರ ಅನ್ನುವ ಟಾಪಿಕ್ ಇರಬೇಕು. ಶ್ರೀಕೃಷ್ಣನನ್ನು ಕಪ್ಪು ರೂಪದಲ್ಲಿ ತೋರಿಸಿದ್ದಾರೆ ಅಂದ ಮೇಲೆ ನಾರಾಯಣನನ್ನು ಪುನಃ ಏಕೆ ಕಪ್ಪು ರೂಪದಲ್ಲಿ ತೋರಿಸಿದ್ದಾರೆ? ರಾಧೆಯನ್ನು ಪುನಃ ಏಕೆ ಕಪ್ಪು ರೂಪದಲ್ಲಿ ನಿರ್ಮಾಣ ಮಾಡುತ್ತಾರೆ? ಕಪ್ಪು ಕಲ್ಲಿನ ಶಿವಲಿಂಗವನ್ನು ನಿರ್ಮಾಣ ಮಾಡಿ ಇಡುತ್ತಾರೆ. ಆದರೆ ಶಿವತಂದೆ ಕಪ್ಪು ರೂಪದಲ್ಲಿ ಇಲ್ಲ. ಶಿವತಂದೆ ಹೇಗಿದ್ದಾರೆ? ಶಿವತಂದೆ ಯಾರಾಗಿದ್ದಾರೆ ಮತ್ತು ಶಿವತಂದೆಯ ಮೂರ್ತಿಯನ್ನು ಯಾವ ರೂಪದಲ್ಲಿ ನಿರ್ಮಾಣ ಮಾಡುತ್ತಾರೆ ನೋಡಿ. ಈ ಎಲ್ಲಾ ಮಾತಿನ ಬಗ್ಗೆ ಮಕ್ಕಳಾದ ನಿಮಗೆ ಗೊತ್ತಿದೆ. ಶಿವಲಿಂಗವನ್ನು ಏಕೆ ಕಪ್ಪು ರೂಪದಲ್ಲಿ ನಿರ್ಮಾಣ ಮಾಡುತ್ತಾರೆ ಅನ್ನುವುದನ್ನು ನೀವೀಗ ತಿಳಿಸಬಹುದು. ಈಗ ಮಕ್ಕಳು ಯಾವ ರೀತಿ ಸೇವೆಯನ್ನು ಮಾಡುತ್ತಾರೆ ಅನ್ನುವುದನ್ನು ತಂದೆ ನೋಡುತ್ತಾರೆ. ಅಂದ ಮೇಲೆ ತಂದೆ ತಿಳಿಸುತ್ತಾರೆ, ಈ ಜ್ಞಾನ ಸರ್ವಧರ್ಮದವರಿಗೋಸ್ಕರ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ಅನೇಕ ಜನ್ಮದ ಪಾಪನಾಶ ಆಗುತ್ತದೆ. ನೀವೀಗ ಪವಿತ್ರರಾಗಬೇಕು. ನೀವೀಗ ಯಾರಿಗೆ ಬೇಕಾದರೂ ರಾಖಿಯನ್ನು ಕಟ್ಟಬಹುದು. ಯುರೋಪ್ನ ನಿವಾಸಿಗಳಿಗೂ ಕೂಡ ನೀವು ರಾಖಿಯನ್ನು ಕಟ್ಟಬಹುದು. ಯಾರೇ ಸಿಕ್ಕರೂ ಕೂಡ ಅವರಿಗೆ ನೀವು ತಿಳಿಸಬೇಕು ಭಗವಾನ್ ವಾಚೆಂದು. ಅಂದ ಮೇಲೆ ಅವಶ್ಯವಾಗಿ ಭಗವಂತ ತಂದೆ ಯಾರದ್ದೋ ತನುವಿನ ಮೂಲಕ ಈ ಮಾತನ್ನು ತಿಳಿಸುತ್ತಾರೆ ತಾನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ದೇಹದ ಎಲ್ಲಾ ಧರ್ಮವನ್ನು ತ್ಯಾಗ ಮಾಡಿ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಪರಮಾತ್ಮ ತಂದೆ ಎಷ್ಟೊಂದು ಜ್ಞಾನದ ಮಾತನ್ನು ತಿಳಿಸುತ್ತಾರೆ, ಆದರೂ ಕೂಡ ಮಕ್ಕಳು ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಅಂದ ಮೇಲೆ ತಂದೆ ತಿಳಿದುಕೊಳ್ಳುತ್ತಾರೆ, ಇವರ ಅದೃಷ್ಟದಲ್ಲೇ ಶ್ರೇಷ್ಠ ಭಾಗ್ಯ ಇಲ್ಲ. ಶಿವತಂದೆ ಇಲ್ಲಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದನ್ನು ತಿಳಿದುಕೊಳ್ಳುತ್ತಾರೆ. ರಥ ಇಲ್ಲದೆ ಶಿವತಂದೆ ಶಿಕ್ಷಣವನ್ನು ಕಲಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸೂಚನೆಯನ್ನು ನೀಡಿದರೂ ಕೂಡ ಸಾಕು. ಕೆಲವು ಮಕ್ಕಳು ಜ್ಞಾನವನ್ನು ತಿಳಿಸುವಂತಹ ಒಳ್ಳೆಯ ಅಭ್ಯಾಸವನ್ನು ಮಾಡಿಕೊಂಡಿರುತ್ತಾರೆ. ಕೆಲವರಿಗೆ ಜ್ಞಾನವನ್ನು ತಿಳಿಸುವಂತಹ ಒಳ್ಳೆಯ ಅಭ್ಯಾಸ ಆಗಿರುತ್ತದೆ. ಮಮ್ಮ ಬಾಬಾರವರ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ಈ ಮಮ್ಮ ಬಾಬಾ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಮಮ್ಮ ಕೂಡ ಸೇವೆಯನ್ನು ಮಾಡುತ್ತಿದ್ದರು. ಅಂದ ಮೇಲೆ ಈ ಎಲ್ಲಾ ಮಾತಿನ ಬಗ್ಗೆ ನೀವೀಗ ಅನ್ಯರಿಗೆ ತಿಳಿಸಬೇಕು.
ಮಾಯೆ ಅನೇಕ ರೂಪದಿಂದ ನಿಮ್ಮ ಸಮ್ಮುಖಕ್ಕೆ ಬರುತ್ತದೆ. ಮಾಯೆಯ ಅನೇಕ ರೂಪ ಇದೆ. ಅನೇಕರು ಹೇಳುತ್ತಾರೆ, ನನ್ನ ತನುವಿನಲ್ಲಿ ಮಮ್ಮ ಬರುತ್ತಾರೆ, ನನ್ನ ತನುವಿನಲ್ಲಿ ಶಿವತಂದೆ ಬರುತ್ತಾರೆ ಎಂದು. ಪರಮಾತ್ಮ ತಂದೆ ಹೊಸ ಹೊಸ ಜ್ಞಾನದ ಪಾಯಿಂಟ್ ಅನ್ನು ತಾವು ಫಿಕ್ಸ್ ಆಗಿ ತೆಗೆದುಕೊಳ್ಳುತ್ತಿರುವಂತಹ ಬ್ರಹ್ಮನ ತನುವಿನ ಮೂಲಕವೇ ತಿಳಿಸುತ್ತಾರೆ. ಅನ್ಯರ ಮೂಲಕ ಪುನಃ ಪರಮಾತ್ಮ ತಂದೆ ಹೇಗೆ ಜ್ಞಾನದ ಮಾತನ್ನು ತಿಳಿಸಲು ಸಾಧ್ಯ? ಅನ್ಯರ ಮೂಲಕ ತಂದೆ ಜ್ಞಾನದ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ಈ ರೀತಿ ಅನೇಕ ಮಕ್ಕಳಿದ್ದಾರೆ, ಅವರು ಅನೇಕ ಪ್ರಕಾರದ ಪಾಯಿಂಟ್ ಅನ್ನು ಹೇಳುತ್ತಿರುತ್ತಾರೆ. ಮ್ಯಾಗಝಿನಲ್ಲೂ ಕೂಡ ಎಷ್ಟೊಂದು ಜ್ಞಾನದ ಪಾಯಿಂಟ್ ಬರುತ್ತಿರುತ್ತದೆ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ಮಮ್ಮ ಬಾಬಾ ಇವರ ತನುವಿನಲ್ಲಿ ಬರುತ್ತಾರೆ, ಮಮ್ಮ ಬಾಬಾ ಇವರ ಮೂಲಕ ಈ ಜ್ಞಾನದ ಪಾಯಿಂಟ್ ಅನ್ನು ಬರೆಸುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಪರಮಾತ್ಮ ತಂದೆ ಇಲ್ಲಿ ಡೈರೆಕ್ಟ್ ಆಗಿ ಬ್ರಹ್ಮನ ತನುವಿನಲ್ಲಿ ಬರುತ್ತಾರೆ. ಆದ್ದರಿಂದ ನೀವೀಗ ಜ್ಞಾನವನ್ನು ಕೇಳುವುದಕ್ಕೋಸ್ಕರ ಇಲ್ಲಿಗೆ ಬರುತ್ತೀರಾ. ಒಂದು ವೇಳೆ ಮಮ್ಮ ಬಾಬಾ ಎಲ್ಲಿ ಬೇಕಾದರೂ ಯಾರ ತನುವಿನಲ್ಲಿ ಬೇಕಾದರೂ ಬಂದಿದ್ದರೆ ನೀವು ಅಲ್ಲೇ ಕುಳಿತು ಅವರ ಮೂಲಕ ಶಿಕ್ಷಣವನ್ನು ಕಲಿಯುತ್ತಿದ್ದೀರಿ. ಆದರೆ ಇಲ್ಲ, ನೀವು ಮಧುಬನಕ್ಕೆ ಬರಲು ಪ್ರಯತ್ನವನ್ನು ಪಡುತ್ತೀರಾ. ಎಲ್ಲರೂ ಮಧುಬನಕ್ಕೆ ಬಂದು ತಂದೆಯ ಮೂಲಕ ಜ್ಞಾನವನ್ನು ಕೇಳಲು ಪ್ರಯತ್ನ ಪಡುತ್ತೀರಾ. ದೂರದಲ್ಲಿ ಇರುವಂತವರು ತಂದೆಗೆ ಬಹಳಷ್ಟು ಆಕರ್ಷಿತರಾಗುತ್ತಾರೆ. ದೂರದಲ್ಲಿ ಇರುವಂತವರಿಗೆ ತಂದೆಯ ಜ್ಞಾನ ಇನ್ನೂ ಜಾಸ್ತಿ ಆಕರ್ಷಣೆ ಮಾಡುತ್ತದೆ. ದೂರದಲ್ಲಿ ಇರುವಂತವರಿಗೆ ಮಧುಬನದ ಬಾಬಾ ಜಾಸ್ತಿ ಆಕರ್ಷಣೆಯನ್ನು ಮಾಡುತ್ತಾರೆ. ಅಂದ ಮೇಲೆ ಮಕ್ಕಳಾದ ನೀವು ಜನ್ಮಾಷ್ಟಮಿಯ ದಿನದಂದು ಬಹಳಷ್ಟು ಸೇವೆಯನ್ನು ಮಾಡಬಹುದು. ಶ್ರೀಕೃಷ್ಣ ಯಾವಾಗ ಜನ್ಮವನ್ನು ಪಡೆದುಕೊಂಡಿದ್ದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ನೀವು ನಿಮ್ಮ ಜೋಳಿಗೆಯನ್ನು ತುಂಬಿಕೊಳ್ಳುತ್ತಿದ್ದೀರಾ. ಅಂದ ಮೇಲೆ ನಿಮಗೆ ಖುಷಿ ಇರಬೇಕು. ಆದರೆ ಪರಮಾತ್ಮ ತಂದೆ ನೋಡುತ್ತಾರೆ, ಕೆಲವು ಮಕ್ಕಳಿಗೆ ಸ್ವಲ್ಪ ಕೂಡ ಖುಷಿ ಇಲ್ಲ. ಶ್ರೀಮತದಂತೆ ನಾನು ನಡೆಯುವುದಿಲ್ಲ ಎಂದು ಮಕ್ಕಳು ಪ್ರತಿಜ್ಞೆಯನ್ನು ಮಾಡಿದ್ದಾರೆ ಎಂದು ತಂದೆ ತಿಳಿದುಕೊಳ್ಳುತ್ತಾರೆ. ಸೇವಾದಾರಿ ಮಕ್ಕಳಿಗೆ ಕೇವಲ ಸೇವೆ ಸೇವೆ ಅನ್ನುವುದು ಮಾತ್ರ ನೆನಪಿನಲ್ಲಿ ಇರುತ್ತದೆ. ಸೇವಾದಾರಿ ಮಕ್ಕಳಿಗೆ ಸೇವೆಯನ್ನು ಬಿಟ್ಟು ಬೇರೆ ಯಾವ ವಿಚಾರವೂ ಬರುವುದಿಲ್ಲ. ನಾನು ಪರಮಾತ್ಮ ತಂದೆಯ ಸೇವೆಯನ್ನು ಮಾಡದೇ ಇದ್ದರೆ ನಾನು ಕುರುಡನಾಗಿ ಇದ್ದಂತೆ, ನಾನು ಯಾರಿಗಾದರೂ ಮಾರ್ಗದ ಬಗ್ಗೆ ತಿಳಿಸದೇ ಇದ್ದರೆ ನಾನು ಕುರುಡನಾಗಿ ಇದ್ದಂತೆ ಎಂದು ಸೇವಾದಾರಿ ಮಕ್ಕಳು ತಿಳಿದುಕೊಳ್ಳುತ್ತಾರೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಬ್ಯಾಡ್ಜ್ನಲ್ಲಿ ಶ್ರೀಕೃಷ್ಣನ ಚಿತ್ರ ಇದೆ. ಶ್ರೀಕೃಷ್ಣನ ಚಿತ್ರದ ಬಗ್ಗೆ ನೀವು ಚೆನ್ನಾಗಿ ಜ್ಞಾನವನ್ನು ತಿಳಿಸಬಹುದು.
ಯಾರೇ ಸಿಕ್ಕರೂ ನೀವು ಅವರನ್ನು ಕೇಳಬೇಕು, ಶ್ರೀಕೃಷ್ಣನನ್ನು ಏಕೆ ಕಪ್ಪು ರೂಪದಲ್ಲಿ ತೋರಿಸಿದ್ದಾರೆ ಎಂದು. ಶ್ರೀಕೃಷ್ಣನನ್ನು ಏಕೆ ಕಪ್ಪು ರೂಪದಲ್ಲಿ ತೋರಿಸಿದ್ದಾರೆ ಎಂದು ಕೇಳಿದರೆ ಅದರ ಉತ್ತರವನ್ನು ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಶಾಸ್ತ್ರದಲ್ಲೂ ಕೂಡ ಬರೆದಿದ್ದಾರೆ, ರಾಮನ ಪತ್ನಿಯನ್ನು ರಾವಣ ಕಳ್ಳತನ ಮಾಡಿಕೊಂಡು ಹೋದರು ಎಂದು. ಆದರೆ ತ್ರೇತಾಯುಗದಲ್ಲಿ ಇಂತಹ ಯಾವ ಮಾತು ಇರುವುದಿಲ್ಲ. ಭಾರತದ ನಿವಾಸಿಗಳಾದ ನೀವೇ ಸ್ವರ್ಗದ ನಿವಾಸಿಗಳಾಗಿದ್ದೀರಿ. ಈಗ ನೀವು ನರಕದ ನಿವಾಸಿಗಳಾಗಿದ್ದೀರಾ. ಅಂದ ಮೇಲೆ ಪುನಃ ಜ್ಞಾನ ಚಿತೆಯ ಮೇಲೆ ಕುಳಿತು ದೈವಿ ಗುಣವನ್ನು ಧಾರಣೆ ಮಾಡಿಕೊಂಡು ನೀವು ಸ್ವರ್ಗದ ನಿವಾಸಿಗಳಾಗುತ್ತೀರಾ. ಈಗ ಮಕ್ಕಳಾದ ನೀವು ಸೇವೆಯನ್ನು ಮಾಡಬೇಕು. ಎಲ್ಲರಿಗೂ ತಂದೆಯ ಸಂದೇಶವನ್ನು ನೀಡಬೇಕು. ಈ ಜ್ಞಾನ ಮಾರ್ಗದಲ್ಲಿ ನಿಮಗೆ ಬಹಳಷ್ಟು ತಿಳುವಳಿಕೆ ಇರಬೇಕು. ಸ್ವಯಂ ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಶೆ ನಮಗೆ ಇರಬೇಕು. ಭಗವಂತ ತಂದೆ ನಮ್ಮ ಜೊತೆಗೇ ಇರುತ್ತಾರೆ. ಭಗವಂತ ತಂದೆಗೆ ನಾವೆಲ್ಲರೂ ಮಕ್ಕಳಾಗಿದ್ದೇವೆ. ನಾವು ಭಗವಂತನಿಗೆ ಮಕ್ಕಳಾಗಿದ್ದೇವೆ ಅಂದ ಮೇಲೆ ಪುನಃ ನಾವು ಶಿಕ್ಷಣವನ್ನೂ ಕೂಡ ಕಲಿಯುತ್ತೇವೆ. ಬೋರ್ಡಿಂಗ್ನಲ್ಲೂ ಕೂಡ ಮಕ್ಕಳು ಇರುತ್ತಾರೆ ತಾನೆ. ಬೋರ್ಡಿಂಗ್ನಲ್ಲಿ ಇರುವಂತಹ ಮಕ್ಕಳಿಗೆ ಹೊರಗಡೆ ಜಗತ್ತಿನ ಸಂಘದ ಪ್ರಭಾವ ಆಗುವುದಿಲ್ಲ. ಇದು ಕೂಡ ಶಾಲೆಯಾಗಿದೆ. ಕ್ರಿಶ್ಚಿಯನ್ ಧರ್ಮದಲ್ಲಿ ಪುನಃ ಒಳ್ಳೆಯ ಮ್ಯಾನರ್ಸ್ ಇರುತ್ತದೆ. ಈಗ ನೀವು ಸಂಪೂರ್ಣ ಗುಣಗಳನ್ನು ಕಳೆದುಕೊಂಡಿದ್ದೀರಾ. ಈಗ ನಿಮ್ಮ ನಡತೆ ಸಂಪೂರ್ಣ ಕೆಟ್ಟು ಹೋಗಿದೆ. ನೀವೀಗ ತಮೋ ಪ್ರಧಾನರಾಗಿದ್ದೀರಾ, ಪತಿತರಾಗಿದ್ದೀರಾ. ದೇವತೆಗಳ ಸಮ್ಮುಖಕ್ಕೆ ಹೋಗಿ ಎಲ್ಲರೂ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ. ದೇವತೆಗಳಿಗೆ ಎಷ್ಟೊಂದು ಮಹಿಮೆಯನ್ನು ಮಾಡುತ್ತಾರೆ. ಸತ್ಯುಗದಲ್ಲಿ ಎಲ್ಲರ ನಡತೆ ದೈವಿ ನಡತೆಯಾಗಿತ್ತು. ಈಗ ಎಲ್ಲರ ನಡತೆ ಅಸುರಿ ನಡತೆಯಾಗಿದೆ. ಈ ರೀತಿ ಈ ರೀತಿ ನೀವು ಭಾಷಣವನ್ನು ಮಾಡಿದರೆ ಈ ಜ್ಞಾನದ ಮಾತನ್ನು ಕೇಳಿ ಅನೇಕರು ಖುಷಿ ಪಡುತ್ತಾರೆ. ಶ್ರೀಕೃಷ್ಣನನ್ನು ನೋಡಿ ಎಲ್ಲರೂ ಹೇಳುತ್ತಾರೆ, ಸಣ್ಣ ಮುಖ ದೊಡ್ಡ ಮಾತು ಎಂದು. ಈಗ ನೀವು ಎಷ್ಟು ದೊಡ್ಡ ಮಾತನ್ನು ಕೇಳುತ್ತಿದ್ದೀರಾ. ಈಗ ಬಹಳ ದೊಡ್ಡವರಾಗುವುದಕ್ಕೋಸ್ಕರ ನೀವು ದೊಡ್ಡ ಮಾತನ್ನು ಕೇಳುತ್ತಿದ್ದೀರಾ. ನೀವೀಗ ಯಾರಿಗೆ ಬೇಕಾದರೂ ರಾಖಿಯನ್ನು ಕಟ್ಟಬಹುದು. ಎಲ್ಲರಿಗೂ ನೀವು ತಂದೆಯ ಸಂದೇಶವನ್ನು ನೀಡಬೇಕು. ಈ ಯುದ್ಧದ ಮೂಲಕ ಸ್ವರ್ಗದ ಬಾಗಿಲು ತೆರೆಯುತ್ತದೆ. ಈಗ ನಾವು ಪತಿತರಿಂದ ಪಾವನರಾಗಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ದೇಹಧಾರಿಗಳನ್ನು ನಾವೀಗ ನೆನಪು ಮಾಡಬಾರದು. ಒಬ್ಬ ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಈ ಜಗತ್ತು ಕಬ್ಬಿಣದ ಜಗತ್ತಾಗಿದೆ. ಈಗ ಮಕ್ಕಳ ಬುದ್ಧಿಯಲ್ಲಿ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಜ್ಞಾನದ ಮಾತು ಧಾರಣೆ ಆಗುತ್ತದೆ. ಶಾಲೆಯಲ್ಲೂ ಕೂಡ ಸ್ಕಾಲರ್ಶಿಪ್ ಅನ್ನು ಪಡೆದುಕೊಳ್ಳಲು ವಿದ್ಯಾರ್ಥಿಗಳು ಬಹಳಷ್ಟು ಪರಿಶ್ರಮವನ್ನು ಪಡುತ್ತಾರೆ. ಇಲ್ಲಿ ಎಷ್ಟು ದೊಡ್ಡ ಸ್ಕಾಲರ್ಶಿಪ್ ನಿಮಗೆ ಸಿಗುತ್ತಿದೆ. ಸೇವೆ ಬಹಳಷ್ಟು ಜಾಸ್ತಿ ಇದೆ. ಮಾತೆಯರಾದ ನೀವು ಬಹಳಷ್ಟು ಸೇವೆಯನ್ನು ಮಾಡಬಹುದು.
ಚಿತ್ರದ ಮೂಲಕ ಎಲ್ಲರಿಗೂ ಜ್ಞಾನವನ್ನು ತಿಳಿಸಬೇಕು. ಜ್ಞಾನವನ್ನು ತಿಳಿಸುವಾಗ ಚಿತ್ರವನ್ನು ತೋರಿಸಬೇಕು. ಶ್ರೀಕೃಷ್ಣನ ಕಪ್ಪು ಚಿತ್ರವನ್ನು ತೋರಿಸಬೇಕು, ನಾರಾಯಣನ ಕಪ್ಪು ಚಿತ್ರವನ್ನು ತೋರಿಸಬೇಕು, ರಾಮಚಂದ್ರನ ಕಪ್ಪು ಚಿತ್ರವನ್ನು ತೋರಿಸಬೇಕು, ಶಿವತಂದೆಯ ಕಪ್ಪು ಚಿತ್ರವನ್ನು ತೋರಿಸಬೇಕು. ನಂತರ ಕುಳಿತು ಜ್ಞಾನವನ್ನು ತಿಳಿಸಬೇಕು. ದೇವತೆಗಳನ್ನು ಏಕೆ ಕಪ್ಪು ರೂಪದಲ್ಲಿ ತೋರಿಸಿದ್ದಾರೆ? ಶ್ಯಾಮ ಸುಂದರ ಎಂದು ಕರೆಯುತ್ತಾರೆ. ಶ್ರೀನಾಥ ದ್ವಾರಕ್ಕೆ ಹೋದರೆ ಶ್ರೀನಾಥನ ಮೂರ್ತಿಯ ಚಿತ್ರ ಸಂಪೂರ್ಣ ಕಪ್ಪು ರೂಪದಲ್ಲಿ ಇದೆ. ಇಂತಿಂತಹ ಚಿತ್ರಗಳನ್ನು ಒಟ್ಟಿಗೆ ಒಂದು ಕಡೆ ಸಂಗ್ರಹ ಮಾಡಿ ಇಟ್ಟುಕೊಳ್ಳಬೇಕು. ನಿಮ್ಮ ಚಿತ್ರವನ್ನು ಕೂಡ ತೋರಿಸಬೇಕು. ಶ್ಯಾಮ ಸುಂದರ ಅನ್ನುವ ಶಬ್ದದ ಅರ್ಥವನ್ನು ತಿಳಿಸಿ ನಂತರ ನೀವು ಈಗ ರಾಖಿಯನ್ನು ಕಟ್ಟಿಕೊಂಡು ಕಾಮಚಿತೆಯಿಂದ ಕೆಳಗಡೆ ಇಳಿದು ಜ್ಞಾನ ಚಿತೆಯ ಮೇಲೆ ಕುಳಿತುಕೊಂಡರೆ ನೀವು ಈ ರೀತಿ ಸುಂದರರಾಗುತ್ತೀರಾ ಎಂದು ತಿಳಿಸಬೇಕು. ಈಗ ನೀವು ಬಹಳಷ್ಟು ಸೇವೆಯನ್ನು ಮಾಡಬಹುದು. ಭಾಷಣವನ್ನು ಮಾಡುವಾಗ ನೀವು ಚೆನ್ನಾಗಿ ಜ್ಞಾನವನ್ನು ತಿಳಿಸಬಹುದು. ಈ ದೇವತೆಗಳನ್ನು ಏಕೆ ಕಪ್ಪು ರೂಪದಲ್ಲಿ ತೋರಿಸಿದ್ದಾರೆ ಎಂದು ಎಲ್ಲರಿಗೂ ತಿಳಿಸಬೇಕು. ಶಿವಲಿಂಗವನ್ನು ಏಕೆ ಕಪ್ಪು ರೂಪದಲ್ಲಿ ತೋರಿಸಿದ್ದಾರೆ, ಶ್ಯಾಮ ಮತ್ತು ಸುಂದರ ಎಂದು ಏಕೆ ಕರೆಯುತ್ತಾರೆ ಅನ್ನುವುದನ್ನು ನೀವೀಗ ತಿಳಿಸಬೇಕು. ಈ ಜ್ಞಾನದ ಮಾತನ್ನು ಕೇಳಿ ಯಾರೂ ಮುನಿಸಿಕೊಳ್ಳುವುದಿಲ್ಲ. ಸೇವೆಯನ್ನು ಮಾಡುವುದು ಬಹಳ ಸಹಜ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಒಳ್ಳೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಕುಲದ ಹೆಸರನ್ನು ಪ್ರತ್ಯಕ್ಷಪಡಿಸಿ, ಕುಲದ ಹೆಸರನ್ನು ಪ್ರಸಿದ್ಧಪಡಿಸಿ. ಈಗ ನಿಮಗೆ ಗೊತ್ತಿದೆ, ನಮ್ಮ ಈ ಬ್ರಾಹ್ಮಣ ಕುಲ ಸರ್ವಶ್ರೇಷ್ಠ ಕುಲ ಆಗಿದೆ. ನಂತರ ರಕ್ಷಾಬಂಧನದ ಅರ್ಥವನ್ನು ನೀವು ಯಾರಿಗೆ ಬೇಕಾದರೂ ತಿಳಿಸಬಹುದು. ವೇಶ್ಯರಿಗೂ ಕೂಡ ನೀವು ರಕ್ಷಾಬಂಧನದ ಅರ್ಥವನ್ನು ತಿಳಿಸಿ ಅವರಿಗೆ ರಾಖಿಯನ್ನು ಕಟ್ಟಬಹುದು. ನಿಮ್ಮ ಜೊತೆಗೆ ಚಿತ್ರ ಇರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ತಂದೆಯ ಆಜ್ಞೆಯಂತೆ ನಡೆದರೆ ನೀವು ಸುಂದರರಾಗುತ್ತೀರಾ. ಇದು ಬಹಳ ಒಳ್ಳೆಯ ಯುಕ್ತಿಯಾಗಿದೆ. ನೀವು ಜ್ಞಾನದ ಮಾತನ್ನು ತಿಳಿಸಿದಾಗ ಯಾರು ನಿಮ್ಮನ್ನು ನೋಡಿ ಮುನಿಸಿಕೊಳ್ಳುವುದಿಲ್ಲ. ಯಾವ ಮನುಷ್ಯರು ಯಾರಿಗೂ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಮನುಷ್ಯರು ಮನುಷ್ಯರಿಗೆ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಬಲೆ ರಕ್ಷಾಬಂಧನದ ಹಬ್ಬದ ದಿನ ಆಗದೇ ಇರಬಹುದು. ಯಾವಾಗ ಬೇಕಾದರೂ ನೀವು ರಾಖಿಯನ್ನು ಕಟ್ಟಬಹುದು. ಆದರೆ ರಕ್ಷಾಬಂಧನದ ಅರ್ಥವನ್ನು ತಿಳಿದುಕೊಳ್ಳಬೇಕು. ಯಾವಾಗ ಬೇಕಾದರೂ ನೀವು ರಾಖಿಯನ್ನು ಕಟ್ಟಬಹುದು. ಯಾವಾಗ ನೀವು ಬಯಸುತ್ತೀರೋ ಆಗ.
ನಿಮ್ಮ ಪಾಪ ನಾಶ ಆಗುತ್ತದೆ. ತಂದೆಯನ್ನು ನೆನಪು ಮಾಡುವುದರಿಂದ ನೀವು ಪಾವನರಾಗಿ ಪಾವನ ಜಗತ್ತಿಗೆ ಮಾಲೀಕರಾಗುತ್ತೀರಾ. ಈಗ ಈ ಜಗತ್ತು ಪತಿತ ಜಗತ್ತಾಗಿದೆ.
ಅವಶ್ಯವಾಗಿ ಚಿನ್ನದ ಯುಗ ಇತ್ತು, ಈಗ ಇದು ಕಬ್ಬಿಣದ ಯುಗ ಆಗಿದೆ. ನೀವು ಚಿನ್ನದ ಯುಗದಲ್ಲಿ ಪರಮಾತ್ಮ ತಂದೆಯ ಬಳಿ ಹೋಗುವುದಿಲ್ಲ. ಈ ರೀತಿ ಜ್ಞಾನದ ಮಾತನ್ನು ನೀವು ತಿಳಿಸಿದರೆ ತಕ್ಷಣ ಅವರು ಬಂದು ನಿಮ್ಮ ಕಾಲಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನರತ್ನಗಳ ಸಾಗರ ಆದಂತಹ ಪರಮಾತ್ಮ ತಂದೆಯ ಮೂಲಕ ಎಷ್ಟೆಲ್ಲ ಅವಿನಾಶಿ ಜ್ಞಾನರತ್ನವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರೋ ಆ ಜ್ಞಾನರತ್ನದ ಬೆಲೆಯನ್ನು ಅರ್ಥ ಮಾಡಿಕೊಳ್ಳಬೇಕು. ಜ್ಞಾನರತ್ನಕ್ಕೆ ಬೆಲೆಯನ್ನು ಕೊಡಬೇಕು. ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಸ್ವಯಂನಲ್ಲಿ ಜ್ಞಾನರತ್ನವನ್ನು ಧಾರಣೆ ಮಾಡಿಕೊಳ್ಳಬೇಕು. ನಿಮ್ಮ ಬಾಯಿಂದ ಸದಾ ರತ್ನಗಳೇ ಬರಬೇಕು. ಸೆಕೆಂಡ್ ಪಾಯಿಂಟ್, ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಿ ವಾಣಿಯನ್ನು ಹರಿತವುಳ್ಳಂತಹ ವಾಣಿಯನ್ನಾಗಿ ಮಾಡಿಕೊಳ್ಳಬೇಕು. ನೆನಪಿನ ಯಾತ್ರೆಯ ಮೂಲಕ ನಿಮ್ಮ ಶಬ್ದವನ್ನು ಹರಿತವುಳ್ಳಂತಹ ಶಬ್ದವನ್ನಾಗಿ ಮಾಡಿಕೊಳ್ಳಬೇಕು. ನೆನಪಿನ ಮೂಲಕ ಆತ್ಮ ಕಂಚನ ಆಗುತ್ತದೆ, ಅಂದರೆ ಚಿನ್ನದ ಸಮಾನ ಆಗುತ್ತದೆ. ಆದ್ದರಿಂದ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವಂತಹ ಬುದ್ಧಿಯನ್ನು ಕಲಿಯಬೇಕು. ಇಂದಿನ ವರದಾನ ಆಗಿದೆ ನನ್ನತನದ ಸೂಕ್ಷ್ಮ ಸ್ವರೂಪವನ್ನೂ ತ್ಯಾಗ ಮಾಡುವಂತಹ ಸದಾ ನಿರ್ಭಯರು ನಿಶ್ಚಿಂತ ಚಕ್ರವರ್ತಿಗಳಾಗಿ. ವರ್ತಮಾನ ಸಮಯದ ಜಗತ್ತಿನಲ್ಲಿ ಧನ ಕೂಡ ಇದೆ ಮತ್ತು ಭಯ ಕೂಡ ಇದೆ. ಎಷ್ಟು ಜಾಸ್ತಿ ಧನ ಇದೆಯೋ ಅಷ್ಟೇ ಭಯದಿಂದ ಮನುಷ್ಯರು ಊಟವನ್ನು ಮಾಡುತ್ತಿದ್ದಾರೆ, ಭಯದಿಂದ ಮನುಷ್ಯರು ಮಲಗುತ್ತಿದ್ದಾರೆ. ಎಲ್ಲಿ ನನ್ನತನ ಇದೆಯೋ ಅಲ್ಲಿ ಅವಶ್ಯವಾಗಿ ಭಯ ಇರುತ್ತದೆ. ಚಿನ್ನದ ಜಿಂಕೆ ಒಂದು ವೇಳೆ ನನ್ನದಾಗಿದ್ದರೂ ಕೂಡ ಆ ಚಿನ್ನದ ಜಿಂಕೆಯ ಭಯ ಕೂಡ ಇರುತ್ತದೆ ತಾನೆ. ಯಾವುದಾದರೂ ಪ್ರಕಾರದ ಚಿನ್ನದ ಜಿಂಕೆ ನನ್ನದಾಗಿದ್ದರೆ ಅಲ್ಲಿ ಭಯ ಇದ್ದೇ ಇರುತ್ತದೆ. ಆದರೆ ಒಂದು ವೇಳೆ ನನ್ನವರು ಕೇವಲ ಒಬ್ಬ ಶಿವ ತಂದೆ ಆಗಿದ್ದಾರೆ ಎಂದು ತಿಳಿದುಕೊಂಡರೆ ನೀವು ನಿರ್ಭಯರಾಗಿ ಬಿಡುತ್ತೀರಾ. ಅಂದ ಮೇಲೆ ಸೂಕ್ಷ್ಮ ರೂಪದಿಂದ ನನ್ನದು ನನ್ನದು ಅನ್ನುವುದನ್ನು ಚೆಕ್ ಮಾಡಿಕೊಂಡು ಸೂಕ್ಷ್ಮ ರೂಪದ ನನ್ನತನವನ್ನು ತ್ಯಾಗ ಮಾಡಿ, ಆಗ ನಿರ್ಭಯರಾಗಿರುವಂತಹ ವರದಾನ ಪ್ರಾಪ್ತಿಯಾಗುತ್ತದೆ. ನಿಶ್ಚಿಂತ ಚಕ್ರವರ್ತಿ ಆಗಿರುವಂತಹ ವರದಾನ ಪ್ರಾಪ್ತಿಯಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಅನ್ಯರ ವಿಚಾರಕ್ಕೆ ಗೌರವವನ್ನು ನೀಡಿ, ಆಗ ನಿಮಗೆ ಗೌರವ ಸ್ವತಃ ಪ್ರಾಪ್ತಿಯಾಗುತ್ತದೆ. ಅನ್ಯರ ವಿಚಾರಕ್ಕೆ ನೀವು ಗೌರವವನ್ನು ಕೊಟ್ಟಾಗ ಸರ್ವರ ಗೌರವ ನಿಮಗೆ ಸ್ವತಃ ಪ್ರಾಪ್ತಿಯಾಗುತ್ತದೆ. ಅಂದರೆ ಸರ್ವರೂ ಸ್ವತಃ ನಿಮಗೆ ಗೌರವವನ್ನು ನೀಡುತ್ತಾರೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಹಜ ಯೋಗಿಗಳಾಗಬೇಕು ಎಂದು ಸಿದರೆ ಪರಮಾತ್ಮನ ಪ್ರೀತಿಯ ಅನುಭವವನ್ನು ಮಾಡಿ. ಒಂದು ಕಡೆ ಬೇಹದ್ದಿನ ವೈರಾಗ್ಯ ಇರಬೇಕು, ಇನ್ನೊಂದು ಕಡೆ ಪರಮಾತ್ಮ ತಂದೆಯ ಸಮಾನ ತಂದೆಯ ಪ್ರೀತಿಯಲ್ಲಿ ಸದಾ ಲವಲೀನರಾಗಿರಬೇಕು. ಪ್ರತಿ ಸೆಕೆಂಡ್ ಮತ್ತು ಪ್ರತಿ ಸಂಕಲ್ಪದಲ್ಲೂ ಲವಲೀನ ಸ್ಥಿತಿಯಲ್ಲಿ ಸ್ಥಿತ ಆಗಿರಬೇಕು. ಪ್ರತಿಯೊಂದು ಸಂಕಲ್ಪ, ಪ್ರತಿಯೊಂದು ಸೆಕೆಂಡ್ ತಂದೆಯ ಪ್ರೀತಿಯಲ್ಲಿ ತಲ್ಲೀನ ಆಗಿರಬೇಕು. ಆ ಸ್ಥಿತಿಯಿಂದ ಕೆಳಗಡೆ ಬರಬಾರದು. ಈ ರೀತಿ ಲವಲೀನ ಆದಂತಹ ಮಕ್ಕಳ ಸಂಘಟನೆ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸುತ್ತದೆ. ನಿಮಿತ್ತ ಆತ್ಮರಾದ ನೀವೆಲ್ಲರೂ ಪವಿತ್ರ ಪ್ರೇಮ ಮತ್ತು ನಿಮ್ಮ ಪ್ರಾಪ್ತಿಗಳ ಮೂಲಕ ಎಲ್ಲರಿಗೂ ಶ್ರೇಷ್ಠ ಪಾಲನೆಯನ್ನು ನೀಡಿ, ಎಲ್ಲರನ್ನು ಯೋಗ್ಯರನ್ನಾಗಿ ಮಾಡಿ, ಅಂದರೆ ಯೋಗಿಗಳನ್ನಾಗಿ ಮಾಡಿ. ಒಳ್ಳೆಯದು. ಓಂ ಶಾಂತಿ.